ಸೋಮವಾರ ಹದಿನಾರನೇ ಜೂನ್ ಎರಡು ಸಾವಿರದ ಇಪ್ಪತ್ತೈದು ಭಾರತೀಯ ಸಂಸ್ಕೃತಿಯ ಅನುಯಾಯಿಗಳಿಗೆ ಮರೆಯಲಾಗದ ದಿನ. ಭಾರತೀಯ ಸಂತ ಮಹಾಪರಿಷದ್ನ ಲೋಕಾರ್ಪಣೆಯು ಈ ದಿನವೇ ಆಗಿದ್ದು, ಅಂದಿನಿಂದ ಕೇವಲ ನಲವತ್ತೆಂಟು ದಿನಗಳು ಕಳೆದಿವೆ. ಕ್ಯಾಲೆಂಡರ್ಗಳಲ್ಲಿ ಈ ದಿನದ ಗುರುತು ಬೇರೂರಿದೆ ಮತ್ತು ಈ ಸಮಾರಂಭವು ಎಲ್ಲರ ಚಿತ್ತದಲ್ಲಿ ಅಳಿಯದೇ ಉಳಿದಿದೆ. ಈ ದಿನವು ಕೇವಲ ಕ್ಯಾಲೆಂಡರ್ಗಳಲ್ಲಿ ಮಾತ್ರ ಇದೆ ಎಂದಲ್ಲ, ಇದು ಭಾರತೀಯ ಸಂಸ್ಕೃತಿಯ ಎಲ್ಲ ಅನುಯಾಯಿಗಳ ಹೃದಯದಲ್ಲಿ ಅಚ್ಚಾಗಿದೆ. ಒಂದು ಮಹಾಸಂಕಲ್ಪವನ್ನು ಮಾಡಲಾಗಿದೆ. ಒಂದು ಪ್ರಶಸ್ತವಾದ ಮಾರ್ಗದ ಆಯ್ಕೆಯಾಗಿದೆ. ಚಳುವಳಿ ಆರಂಭವಾಗಿದೆ. ಈ ಕಾರ್ಯವನ್ನು ಮುಂದೆ ಕೊಂಡೊಯ್ಯಲು ಪುನಃ ಈಗಲೇ ನಮ್ಮೊಡನೆ ಮರು ಸಂಪರ್ಕಿಸಿ.